ಮೂರು ಸಲ M P P C Mohan ಅವರು ಸಂಸದರಾಗವ್ರೆ. ಇದು ನಾಲ್ಕನೇ ಸಲ. ಅವ್ರ ಕ್ಷೇತ್ರದಿಂದ ಅವ್ರು ಎಮ್ ಎಲ್ ಎ ಆಗಿದ್ರು ಫಸ್ಟು. ನಾವು ಹತ್ತಿರದಿಂದ ಬಲ್ಲವರು. ಬಸವನಗುಡಿ, ಜಯನಗರ ಏನೇ ಬಂದ್ರೂ, ಇಲ್ಲಿ ಯಾರೇ ಬಂದ್ರೂ ಒಳ್ಳೆ ಉದ- ಗರುಡಾಚಾರ್ಯ ಇದ್ದಾರೆ. ಇಲ್ಲಿಂದ ಎಲ್ಲ ಯಾರೇ ಬಂದ್ರೂ ಇಲ್ಲಿ ಕ್ಷೇತ್ರ, ಇಲ್ಲಿ ಪಾರ್ಟಿ ಇಂಪಾರ್ಟೆಂಟ್ ಅಲ್ಲ, ಎಲ್ಲ ಜನ ಸಮಬಾಲು ಸಮಪಾಲು, ಸರ್ವರಿಗೂ ಸಮವಾಗಿರಲಿ ಅಂತ ನಾವು ಹೇಳ್ತೀವಿ ಮೇಡಮ್, ಅಷ್ಟೇ. ಜೈ ಶ್ರೀರಾಮ್ ಅಂತ.
ಹಾಂ, thank you sir.
ಆಗಲಿ.
ಹೆಸರು?
ವೀರೇಶ್ ಅಂತ.
ಸರ್, ಎಲ್ಲ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿ ಯಾರು ಬರ್ಬೋದು ನಿಮ್ಮ?
ಬಿ ಜೆ ಪಿ ಬರುತ್ತೆ ಮೇಡಮ್.
ಯಾಕೆ ಸರ್ ಕಾಂಗ್ರೆಸ್ ಬರೋದು?
ಕಾಂಗ್ರೆಸ್ ಇಲ್ಲೇನು ಕೆಲಸ ಮಾಡಿಲ್ಲ, ಬಿ ಜೆ ಪಿನೇ ಬರುತ್ತೆ.
ಓಕೆ, ಏ ಯಾವ ಥರ ಕೆಲಸ ಮಾಡಿಲ್ಲ ಅಂತ ಹೇಳಿ?
ಏನೂ ಮಾಡಿಲ್ಲ ಮೇಡಮ್.
ಬಿ ಜೆ ಪಿ ಮಾಡಿದ್ಯಾ?
ಬಿ ಜೆ ಪಿ ಅವರು ಅದಾರ. ಇವಾಗ ಮೋದಿ ನೋಡಾರ ಓಟಾಕ್ತಾ ಇದೀವಿ. ಮೋದಿ ದೇಶಕ್ಕೆ ಏನಾರ ಮಾಡ್ತಾರೆ, ಅದರಿಂದ ಏನಾರ ಮೋದಿ ಬಂದರೆ ಒಳ್ಳೇದಾಗುತ್ತೆ. ಅದು ನಮಗೇನು ಬಂದಿಲ್ಲ ಸರ್.
ಸೊ ಬಿ ಜೆ ಪಿ ಬರಲಿ, ಬರಬೇಕು ಅಂತ.
ಬಿ ಜೆ ಪಿ ಬರ್ಬೇಕು madam.
Sir, thank you so much sir.